ಎಲ್ಲರಿಗೆ ಆಹ್ವಾನ ಕೊಟ್ಟು ಕರೆದಿದ್ದೇವೆ. ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿದ್ದು ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ರಾಜ್ಯದ ವಿರೋಧ ಪಕ್ಷದ ನಾಯಕರು, ಮಾಜಿ ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ಅಶೋಕ್ ಅವರೇ, ಮತ್ತೊಬ್ಬ ಮಾಜಿ ಉಪಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರಾಗಿ ಹಲವಾರು ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ನಾಡಿನಲ್ಲಿ ಕಾರ್ಯಕ್ಕೆ ತ ಕಾರ್ಯರೂಪಕ್ಕೆ ತಂದಿರತಕ್ಕಂಥ ಆತ್ಮೀಯರು ಆಗಿರ್ತಕ್ಕಂಥ ಅಶ್ವತ್ಥ ನಾರಾಯಣವರೇ, ನಮ್ಮವರೇ ಆಗಿರ್ತಕ್ಕಂಥ ಗೋಪಾಲಯ್ಯನವರೇ, ಮುನಿರತ್ನ ಅವರೇ, ಅವರು ಅವರು ಸಚಿವರಾಗಿ ಇಬ್ಬರು ಕೆಲಸ ಮಾಡಿದ್ದಾರೆ. ಮತ್ತೊಬ್ಬ ನನ್ನ ಆತ್ಮೀಯ ಸ್ನೇಹಿತರು ಮಾಜಿ ಸಚಿವರು ಆಗಿರ್ತಕ್ಕಂಥ ಯೋಗೇಶ್ ಅವರೇ, ನಮ್ಮ ಮಾಜಿ ಶಾಸಕ ಮಿತ್ರಗಳಾಗಿರ್ತಕ್ಕಂಥ ನಮ್ಮ ದೇವನಹಳ್ಳಿಯ ನಿಸರ್ಗ ನಾರಾಯಣ ಸ್ವಾಮಿ ಅವರೇ, ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಶರವಣ ಅವರೇ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು ಕೃಷ್ಣಪ್ಪನವರೇ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಪಕ್ಷದ ಎಲ್ಲ ನನ್ನ ಪಕ್ಷದ ಹಿರಿಯ ಕಾರ್ಯಕರ್ತರೇ, ಎಲ್ಲ ನನ್ನ ಸಹೋದರಿಯರೇ ಹಾಗೂ ಪಕ್ಷದ ಜಿಲ್ಲಾ ಘಟಕಗಳು ಎಲ್ಲ ಒಂದು ಅಧ್ಯಕ್ಷರುಗಳೇನಿದ್ದೀರಿ, ಎಲ್ಲರ ಹೆಸರನ್ನ ಹೇಳಲಿಕ್ಕೆ ಹೋಗೋದಿಲ್ಲ ಸಮಯದ ಕೊರತೆಯಿಂದ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪಕ್ಷದ ಪ್ರಮುಖರೇ ಹಾಗೂ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಪ್ರತಿಯೊಬ್ಬರು ಮಾತನಾಡಿದ್ದಾರೆ ನಮ್ಮ ನಾಯಕರುಗಳೆಲ್ಲ. ನಾನು ಪುನಃ ಅದೇ ವಿಷಯಗಳನ್ನು ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ. ಆ ದೇವೇಗೌಡರೇನಿದ್ದಾರೆ, ಅವರು ಜನತಾದಳದಲ್ಲೇ ಬೆಳೆದಂಥವರು. ಅವರು ನಾನು ಪ್ರಥಮವಾಗಿ ರಾಜಕಾರಣಕ್ಕೆ ಬರಬೇಕಾದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನನ್ನ ಪರವಾಗಿ ಚುನಾವಣೆಯನ್ನು ಮಾಗಡಿ ಮತ್ತು ಬೆಂಗಳೂರು ಹೊರವಲಯದಲ್ಲಿ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿ ನನ್ನ ಒಂದು ಗೆಲುವಿಗೆ ಯಾವೊಂದು ಶ್ರಮ ಪಟ್ಟಿದ್ದಾರೆ ಅದನ್ನು ನಾನಿನ್ನೂ ಮರ್ತಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಹುಶಃ ಅವರು ಜನತಾದಳದ ಅಭ್ಯರ್ಥಿಯಾಗಿ ಸಾವಿರದ ಒಂಬೈನೂರ ಸಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚುನಾವಣೆ ನಿಲ್ಲಬೇಕು ಅಂತ ಇದ್ದಂಥವ್ರು. ಕೇಂದ್ರ ಅದಕ್ಕಿಂತ ಹಿಂದಿನ ಚುನಾವಣೆಯಲ್ಲಿ ಜನತಾದಳದಿಂದಲೇ ಸ್ಪರ್ಧೆ ಮಾಡಿ ಕೇವಲ ನೂರು ಮತಗಳ ಅಂತರದಲ್ಲಿ ನಮ್ಮವರೇ ಸೋಲಿಸಿದ್ರು. ನಮ್ಮ ಜೊತೆಲಿ ಹಿಂದೆ ಮುಂದೆ ಇದ್ದಂಥವರೇ ಆಗಿನ ಸಂದರ್ಭದಲ್ಲಿ ಅವ್ರಿಗೆ ಪರ್ಯಾಯವಾಗಿ ಯಾರು ನಾಯಕರು ಬೆಳಿಬಾರ್ದು ಅಂತ ಹೇಳಿ ನನ್ನ ಜೊತೆಯಲ್ಲಿದ್ದಂಥವರೇ ಬೆನ್ನಿಗೆ ಚೂರಿ ಹಾಕಿ ಸೋಲಿಸಿರ್ತಕ್ಕಂಥದ್ದು ಇತಿಹಾಸ ಇದೆ.
ಇದು ಎಲ್ಲ ಒಂದು ಭಾಗ. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲು ಏನೋ ಒಂದು ವಿಧಾನಸಭೆ ಚುನಾವಣೆಗಳು ನಡೀತು ಹದಿನೆಂಟರಲ್ಲಿ. ಆ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಒಬ್ಬ ವ್ಯಕ್ತಿ ಏನು ನಾಗಮಂಗಲದ ಮಹಾನುಭಾವ ಬಂದ, ನಾನು ಅಭ್ಯರ್ಥಿ ಆಗಬೇಕು ಇಲ್ಲಿ ಗ್ರಾ ನಮ್ಮ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಲಿ ಅಂತ ಹೇಳಿ ಪಕ್ಷದಲ್ಲಿ ಒಂದು ರೀತಿಯ ಗೊಂದಲ ಸೃಷ್ಟಿ ಮಾಡಿ, ಆ ಸಂದರ್ಭದಲ್ಲಿ ಬಹುಶಃ ಇಲ್ಲಿ ಸೀಟ್ ಕೊಡ್ತಾರೋ ಇಲ್ವೋ ಅಂತ ಹೇಳಿ ಒಂದು ಕೊನೆ ಹಂತದಲ್ಲಿ ಬಹುಶಃ ಆ ದೇವೇಗೌಡರು ಬಿ ಜೆ ಪಿ ಪಕ್ಷಕ್ಕೆ ಹೋಗಿ ಸೇರ್ಕೊಂಡಂಥದ್ದು, ಅಲ್ಲಿಂದ ಅಭ್ಯರ್ಥಿ ಆದರು. ಇದೆಲ್ಲ ಒಂದು ಇತಿಹಾಸಗಳಿದೆ. ಅದೆಲ್ಲವನ್ನ ಈಗ ನಾನು ಸುದೀರ್ಘವಾಗಿ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಅದ್ರ ಒಂದು ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರುಗಳಿಗೆ ಮತ್ತು ಬಿ ಜೆ ಪಿಯ ಕೆಲವು ಸ್ನೇಹಿತರುಗಳು ಏನು ಬಂದಿದ್ದೀರಿ, ಈ ಚುನಾವಣೆಯನ್ನ ಒಂದು ಪ್ರತಿಷ್ಠೆಯಾಗಿ ನೀವು ತೆಗೆದುಕೊಳ್ಳೇಬೇಕು. ಕಾಂಗ್ರೆಸ್ನ ಅಭ್ಯರ್ಥಿ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, ಈಗಾಗಲೇ ಹಣದ ಹೊಳೆಯನ್ನು ಅಳ ಹರಿಸ್ತಾ ಇದ್ದಾರೆ. ನಮ್ಮ ಆ ದೇವೇಗೌಡರು ದೊಡ್ಡ ಮಟ್ಟದ ಶ್ರೀಮಂತಿಕೆಯಿಂದ ಬಂದವರಲ್ಲ, ಇಲ್ಲ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಬೆಂಗಳೂರು ಸುತ್ತಮುತ್ತ ಸರ್ಕಾರಿ ಜಾಗಗಳಿಗೂ ಮತ್ತು ಕೆಲವು ಶಕ್ತಿ ಇಲ್ಲದೆ ಇರತಕ್ಕಂಥ ಕುಟುಂಬಗಳ ಮೇಲೆ ದಬ್ಬಾಳಿಕೆ ಮಾಡಿ ಫೆನ್ಸಿಂಗ್ಗಳು ಹಾಕೊಂಡು ಜೀವನ ಮಾಡ್ಕೊಂಡು ಬಂದಂಥವರೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ಆ ವ್ಯಕ್ತಿಗಳು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವ್ರು ಮಾಡ್ತಕ್ಕಂಥ ಚುನಾವಣೆಯ ವೆಚ್ಚ ಆ ದೇವೇಗೌಡರ ಕೈನಲ್ಲಿ ಮಾಡಿ ಅಂದ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ಯಾವೊಂದು ಬೂತ್ ಮಟ್ಟದಲ್ಲಿ ಸುಮಾರು ಎಪ್ಪತ್ತೊಂದು ಬೂತ್ ಬರುತ್ತೆ, ಎಷ್ಟು ಬರುತ್ತಣ್ಣ ರಮೇಶ್ ಗೌಡ? ನೂರ ನೂರೈವತ್ತೊಂಬತ್ತು ಇದೆಯಾ ಟೋಟಲ್ ಎಲ್ಲ ಸೇರಿ ಇಲ್ಲಿ? ಇವತ್ತು ಬೆಂಗಳೂರು ನಗರದಲ್ಲಿ ಬಹುಶಃ ಎಪ್ಪತ್ತೊಂದು ಇರಬೇಕು. ಬೆಂಗಳೂರು ನಗರ ಇವತ್ತು ಪ್ರಮುಖವಾಗಿ ಈ ಚುನಾವಣೆಯ ಫಲಿತಾಂಶವನ್ನು ಕೊಡ್ತಕ್ಕಂಥದ್ದು. ಸುಮಾರು ಎಪ್ಪತ್ತೊಂದು ಬೂತ್ಗಳು ಬೆಂಗಳೂರು ನಗರದಲ್ಲಿ ಏನಿದೆ ಏನು ಇಲ್ಲಿ ನಮ್ಮ ಬಿ ಜೆ ಪಿಯ ಶಾಸಕ ಮಿತ್ರರುಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಅವರೆಲ್ಲರ ಒಂದು ಶ್ರಮದಲ್ಲಿ ಬಿ ಜೆ ಪಿಯ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರು ಜೊತೆಗೂಡಿ ಸುಮಾರು ಎಪ್ಪತ್ತು ಎಪ್ಪತ್ತೈದು ಸಾವಿರ ಮತ ಇದೆ ಇಲ್ಲಿ ಬೆಂಗಳೂರು ನಗರದಲ್ಲಿ. ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ನಿಮ್ಮ ಶ್ರಮಪಟ್ಟು ಒಂದು ಕಡೆ ನರೇಂದ್ರ ಮೋದಿ ಅವರ ಬಗ್ಗೆ ನಗರ ಪ್ರದೇಶದ ಜನತೆಯಲ್ಲಿರ್ತಕ್ಕಂಥ ಒಂದು ಅಭಿಮಾನ, ಅದನ್ನು ಇವತ್ತು ನಾವು ಸದ್ಬಳಕೆ ಮಾಡ್ಕೊಳ್ಳೋದ್ರ ಮುಖಾಂತರ ನಮ್ಮ ಅಶೋಕ್ ಅವರು ಹೇಳ್ತಾ ಇದ್ರು, ಈಗ ನಿಮ್ಮ ಜೊತೆಯಲ್ಲಿ ಚುನಾವಣೆ ಮೂರನೇ ತಾರೀಕು ಏನಿದೆ, ನಿಮ್ಮ ಕಾರ್ನಲ್ಲಿ ಕನಿಷ್ಠ ಎರಡು ಮೂರು ಜನನಾದರೂ ಮನವೊಲಿಸಿ ಕರ್ಕೊಂಬಂದು ಬೂತ್ ಕಟ್ಟೆ ಮತ ಮತಗಟ್ಟೆ ಕರ್ಕೊಂಡೋಗಿ ಮತವನ್ನು ಚಲಾಯಿಸಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ರು. ಇವತ್ತು ನಿಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥವರಲ್ಲಿ ಕೆಲವರಲ್ಲಿ ನಿಮ್ಮ ಮತಗಳು ಇರ್ಬೋದು, ನಿಮಗೆ ಮತ ಇಲ್ಲದೆ ಇರ್ತಕ್ಕಂಥವ್ರು ಪಕ್ಷದ ಕಾರ್ಯಕರ್ತರಲ್ಲಿದ್ದೀರಿ. ನಿಮ್ಮ ಒಂದು ಬೂತ್ಗಳಲ್ಲಿ ಯಾವೊಂದು ಮತದಾರರಿದ್ದಾರೆ ಅವರ ಒಂದು ಪಟ್ಟಿಗಳು, ಬಹುಶಃ ನಮ್ಮ ರಮೇಶ್ ಗೌಡರು ನಾನು ಹೇಳ್ತಕ್ಕಂಥದ್ದು ಸರಿಯಾದ ರೀತಿ ಅದೆಲ್ಲ ಮಾಹಿತಿಗಳು ತೆಗೆದುಕೊಂಡು ಬೂತ್ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರುಗಳಿಗೆ ಆಯಾ ಒಂದು ಭಾಗದಲ್ಲಿ ಆ ಪ್ರತಿ ಮನೆ ಮನೆಗೆ ಹೋಗಿ ಭೇಟಿ ಕೊಟ್ಟು ಅವರ ಒಂದು ವಿಶ್ವಾಸವನ್ನು ಗಳಿಸ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಪಡಬೇಕು ಕಾರ್ಯಕರ್ತರುಗಳು. ಏಕೆಂದರೆ ಇವತ್ತು ಬಿ ಜೆ ಪಿ ಮತ್ತು ಜನತಾದಳದ ಹೊಂದಾಣಿಕೆ ಏನಿದೆ, ಇಲ್ಲಿ ಬೆಂಗಳೂರು ಪದವೀಧರ ಕ್ಷೇತ್ರದಲ್ಲಿ ಅತ್ಯಂತ ಸುಲಭವಾಗಿ ನಾವು ಗೆಲ್ಲಕ್ಕೆ ಅವಕಾಶ ಇದೆ. ಆದರೆ ನೀವು ಮೈ ಮರೀದೆ ಕೆಲಸ ಮಾಡಬೇಕು. ಒಂದೊಂದು ಮತವನ್ನು ಪಡಿಬೇಕಾದರೆ ಪ್ರತಿ ಮನೆ ಮನೆಗೆ ಭೇಟಿ ಕೊಟ್ಟು ಅವರ ಮನವೊಲಿಸಿ ಚುನಾವಣೆಯ ದಿನ ಮತದಾನಕ್ಕೆ ಮತಗಟ್ಟೆಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು ಪ್ರಮುಖವಾದಂಥ ಅಂಶ. ಇಲ್ಲಿ ಕಾಂಗ್ರೆಸ್ನಿಂದ ಏನೇ ಬೇಕಾದರೂ ಅವರು ಆಮಿಷಗಳನ್ನು ನೋಡಲಿ. ಈಗಾಗಲೇ ಕೆಲವು ಭಾಗದಲ್ಲಿ ಏನೋ ನಮ್ಮ ಊಟದ ಒಂದು ಪ್ಯಾಕೆಟ್ಗಳನ್ನು ಏನೋ ಮಾಡಿದರು, ನಮ್ಮ ವಸ್ತುಗಳನ್ನು ಇದೆಲ್ಲ ಸೀಸ್ ಮಾಡಿದ್ದಾರೆ ಹಲವಾರು ಭಾಗದಲ್ಲಿ. ಈಗಾಗಲೇ ಎಫ್ ಐ ಆರ್ ಆಗಿದೆ. ಇದೆಲ್ಲ ಆಗಲೇ ಪ್ರಾರಂಭ ಮಾಡ್ಕೊಂಡಿದ್ದಾರೆ ಅವರು. ದುಡ್ಡಿಗೆ ಯಥೇಚ್ಛವಾಗಿ ಖರ್ಚು ಮಾಡ್ತಾರೆ ಅಂತ, ಅವರಲ್ಲಿ ದುಡ್ಡಿನ ಕೊರತೆ ಇಲ್ಲ. ಇದನ್ನು ಮೆಟ್ಟು ನಿಲ್ಲಬೇಕು ಅಂದರೆ ನಿಮ್ಮ ಶ್ರಮ ಇವತ್ತು ಮುಖ್ಯವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಕೆಲಸ ಇರಲಿ. ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ದೇವನಹಳ್ಳಿ ಭಾಗ ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ಹೊಸಕೋಟೆ ಇರ್ಬೋದು, ನೆಲಮಂಗಲ ಇರ್ಬೋದು, ಮತ್ತು ಯಲಹಂಕ ಇರ್ಬೋದು. ಯಲಹಂಕ ನಗರ ಪ್ಲಸ್ ಹಳ್ಳಿ ಎರಡು ಬರ್ತದೆ. ಮತ್ತು ಇನ್ನು ಆ ಭಾಗದಲ್ಲಿ ರಾಮನಗರ ಜಿಲ್ಲೆಯಲ್ಲಿ ಮಾಗಡಿ, ರಾಮನಗರ, ಕನಕಪುರ ಮತ್ತು ಚನ್ನಪಟ್ಟಣ. ಇಲ್ಲಿಯ ನಮ್ಮ ಕಾರ್ಯಕರ್ತರು ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಯಾರು ಮತದಾರರಿದ್ದಾರೆ ಅವ್ರನ್ನ ಮನವೊಲಿಸ್ತಕ್ಕಂಥ ಕೆಲಸವನ್ನು ನೀವೆಲ್ಲರೂ ಮಾಡೋದ್ರ ಮುಖಾಂತರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಯಾವೊಂದು ಲೋಕಸಭೆ ಚುನಾವಣೆ ನಡೀತು, ಬೆಂಗಳೂರು ಗ್ರಾಮಾಂತರ ಲೋಕಸಭೆಗೆ ಬಹುಶಃ ಈ ಬಾರಿಯ ಚುನಾವಣೆ ನಡೆಸಿದಂಥದ್ದೇನಿದೆ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಕಾರ್ಯಕರ್ತರುಗಳು ಒಟ್ಟಾಗಿ ಸೇರಿ ಬಹುಶಃ ಒಂದು ಐತಿಹಾಸಿಕವಾದಂಥ ಫಲಿತಾಂಶವನ್ನು ತರ್ತಕ್ಕಂಥದ್ರಲ್ಲಿ ನೀವು ಯಶಸ್ಸು ಕಂಡಿದ್ದೀರಿ ಅಂತಕ್ಕಂಥ ವಿಶ್ವಾಸ ನನಗಿದೆ.
ಅದೇ ಇವತ್ತು ಕಾಂಗ್ರೆಸ್ನಲ್ಲಿ ತಡಿಲಿಕ್ಕಾಗದೆ ಪಾಪ ಈಗೆಲ್ಲ ಶ್ರಮ ಪಡ್ತಿರ್ತಕ್ಕಂಥದ್ದು ನೋಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಆ ದೇವೇಗೌಡರನ್ನ ಆಯ್ಕೆ ಮಾಡ್ತಕ್ಕಂಥ ವಿಷಯದಲ್ಲಿ ಅವತ್ತೇನು ಶ್ರಮ ಪಟ್ಟಿದ್ದೀರಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ, ಅದೇ ಶ್ರಮವನ್ನು ಈ ಚುನಾವಣೆಯಲ್ಲೂ ತಾವು ಹಾಕಬೇಕು ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬೆಂಗಳೂರು ನಗರದ ನಾಗರಿಕರಿಗೆ ಹೇಳಬೇಕಾಗ್ತದೆ, ಹೋದ ವರ್ಷವೂ ಮಳೆ ನೋಡೋದು, ಏನೋ ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತೇಳಿ ಪ್ರತಿನಿತ್ಯ ಜಾಗಟೆ ಹೊಡಿತಾ ಇದ್ದಾರೆ. ಯಾವ ಬ್ರ್ಯಾಂಡ್ ಬೆಂಗಳೂರು ಮಾಡಿದ್ದಾರೋ ಗೊತ್ತಿಲ್ಲ. ಈಗ ಇನ್ನು ಗ್ರೇಟ್ ಗ್ರೇಟ್ ಲೂಟಿ ಬೆಂಗಳೂರು. ಈಗ ಇನ್ನು ಕಳೆದ ವಾರ ಎರಡು ಮೂರು ದಿವಸದ ಮಳೆಗೆನಲೆ ಮಳೆ ಮಳೆನಲ್ಲೇ ಬೆಂಗಳೂರು ನಗರದ ನಾಗರಿಕರು ಅನುಭವಿಸಿರ್ತಕ್ಕಂಥ ಒಂದು ಪರಿಸ್ಥಿತಿಗಳು. ಕೆಲವು ಭಾಗದಲ್ಲಿ ಮನೆ ಖಾಲಿ ಮಾಡಿ ಹೋಟ್ಲ್ಗಳಲ್ಲಿ ಹೋಗಿ ವಾಸ ಮಾಡ್ತಾ ಇದ್ದಾರೆ. ಕೆಲವು ಭಾಗದಲ್ಲಿ ನೋಡ್ತಾ ಇದ್ದೀರಿ, ಇಪ್ಪತ್ತು ಮೂವತ್ತು ಮನೆಗಳಿಗೆ ನೀರು ತುಂಬಿಕೊಂಡಾದಂಥ ಘಟನೆಗಳೇನಿದೆ. ಇವ್ರಿಗೆ ಇನ್ನೂ ಎಷ್ಟು ವರ್ಷ ಬೇಕು ಇದೆಲ್ಲವನ್ನು ಸರಿಪಡಿಸ್ಕೊಳ್ಳಿಕ್ಕೆ? ಏನೋ ಮೊನ್ನೆ ಬಿಡಿಯಲ್ಲಿ ಬೇರೆ ಏನೋ ಒಂದು ಕ್ಲೋಸ್ ಡೋರ್ ಮೀಟಿಂಗ್ ಅಂತ, ಅದೆಂಥದ್ದು ಔಟರ್ ಪೆರಿಫೆರಿಯಲ್ ರಿಂಗ್ ರೋಡ್ಗೆ ಅದೇನೋ ಕ್ಲೋಸ್ ಡೋರ್ ಮೀಟಿಂಗು ಬಹಳ ರಹಸ್ಯವಾಗಿ ಸಭೆ ಮಾಡವ್ರೆ. ಇವತ್ತು ಪತ್ರಿಕೆಯಲ್ಲಿ ಗಮನಿಸ್ತಾ ಇದ್ದೆ. ಬೆಂಗಳೂರಿಗೆ ಇವರು ಈ ಒಂದು ವರ್ಷದಲ್ಲಿ ಕೊಟ್ಟಂಥ ಕೊಡುಗೆ ಏನು, ಇದೆಲ್ಲವನ್ನ ನಿಮ್ಮ ನಿಮ್ಮ ಭಾಗದಲ್ಲಿ ಜನರಿಗೆ ತಿಳಿಸ್ಬೇಕಾಗ್ತದೆ, ಮತದಾರರಿಗೆ. ಯಾಕೆಂದರೆ ಇಲ್ಲಿ ಯಾವೊಂದು ಪ್ರಜ್ಞಾವಂತ ಮತದಾರರಿದ್ದಾರೆ ಈ ಚುನಾವಣೆಯಲ್ಲಿ ಮತ ಹಾಕ್ತಕ್ಕಂಥವ್ರು, ಅವರಿಗೆ ಈ ಒಂದು ರಾಜ್ಯದಲ್ಲಿ ಈ ಸರ್ಕಾರ ಬಂದ ನಂತರ ಯಾವ ರೀತಿ ಇವತ್ತು ಕೆಲಸಗಳು ನಡೀತಿದೆ, ಎಲ್ಲಿ ಬೆಂಗಳೂರು ನಗರದಲ್ಲಿ ಒಂದೇ ಒಂದು ಹೊಸ ಕೆಲಸ ನೋಡ್ಲಿಕ್ಕೆ ಸಾಧ್ಯ ಆಗಿಲ್ಲ ನಾವು ಈ ಸರ್ಕಾರ ಬಂದ ಮೇಲೆ. ಅದಷ್ಟೇ ಅಲ್ಲ, ರಾಜ್ಯದಲ್ಲೇ ಇಲ್ಲ. ಈಗ ಗ್ಯಾರಂಟಿ ಕೆಲಸದಲ್ಲಿ ಇವತ್ತು ಯಾವುದೋ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ ನಾನು, ನೂರ ಎಪ್ಪತ್ತು ರೂಪಾಯಿ ಕೊಡಬೇಕಲ್ಲ, ಅಕ್ಕಿ ಕೂಡ ಯೋಗ್ಯತೆ ಇಲ್ಲದೆ ಇವಕ್ಕೆ. ಈಗ ಐದು ಕೆ ಜಿ ಅಕ್ಕಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಕೇಂದ್ರ ಸರ್ಕಾರ ಕೊಡ್ತಾ ಇದ್ದಾರೆ. ಇನ್ನು ಐದು ಕೆ ಜಿ ಅಕ್ಕಿ ಪ್ರಾಮಿಸ್ ಮಾಡಿದ್ರಲ್ಲ, ಕಳೆದ ಎರಡರಿಂದ ಮೂರು ತಿಂಗಳಾಗಿದೆ, ನೂರ ಎಪ್ಪತ್ತು ರೂಪಾಯಿನ ಏನು ಕೊಡಬೇಕಾಗಿದೆ, ಇವರೇ ಮಾತು ಕೊಟ್ಟಿದ್ದಾರೆ. ಆ ಒಂದು ಪಡಿತರ ಅಕ್ಕಿಯನ್ನು ಕೊಡ್ಲಿಕ್ಕಾಗದೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತೀವಿ ಅಂತ ಏನು ಘೋಷಣೆ ಮಾಡಿದ್ರು, ಈ ಮೂರು ತಿಂಗಳಿಂದ ಹಣ ಕೊಟ್ಟಿಲ್ಲ, ಯಾವುದೇ ಕುಟುಂಬಗಳಿಗೆ ಹಣ ಕೊಟ್ಟಿಲ್ಲ. ಇವತ್ತು ಬೆಳಗ್ಗೆ ಪತ್ರಿಕೆಯಲ್ಲಿದೆ. ಇನ್ನು ಹಾಲು ಉತ್ಪಾದಕರದಂತೂ ಕೇಳಲೇಬೇಡಿ, ಹೆಚ್ಚು ಕಡಿಮೆ ಎಂಟುನೂರ ಸಾವಿರ ಕೋಟಿ ಆಗಿರ್ಬೇಕೀಗ. ಇನ್ನು ಬಿತ್ತನೆ ಬೀಜ ಎಪ್ಪತ್ತು ಪರ್ಸೆಂಟ್ ಏರಿಕೆ ಆಗಿದೆ ಇವತ್ತು ಬಿತ್ತನೆ ಬೀಜದ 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 ಬೆಲೆ ಎಪ್ಪತ್ತು ಪರ್ಸೆಂಟು. ಯಾವುದೇ ರೀತಿಯ ಬಿತ್ತನೆ ಬೀಜವನ್ನು ಏನು ಮಳೆ ಪ್ರಾರಂಭ ಆಯಿತು, ಕೊಂಡ್ಕೊಳ್ಳಿಕ್ಕೆ ಏನು ರೈತರು ಹೋದರೆ ಕೊಂಡ್ಕೊಳ್ಳಿಕ್ಕೆ ಶಕ್ತಿ ಇಲ್ಲ ಇವತ್ತು. ಪ್ರತಿಯೊಂದು ಬಿತ್ತನೆ ಬೀಜದ ಬೆಲೆಯನ್ನು ಎಪ್ಪತ್ತು ಪರ್ಸೆಂಟ್ ಏರಿಕೆ ಮಾಡಿದ್ದಾರೆ. ಗೊಬ್ಬರ ಸಿಗ್ತಾ ಇಲ್ಲ. ರಾಣೆಬೆನ್ನೂರಿನಲ್ಲಿ ಇವತ್ತು ಪತ್ರಿಕೆಯಲ್ಲಿ ಬರೆದವರೇ ಹಾಹಾಕಾರ ಇದ್ದು ನಿನ್ನೆ ದಿನ ಗಲಾಟೆ ಪ್ರಾರಂಭ ಆಗಿದೆ ಅಂತ ಹೇಳಿ.
ಹೀಗೆ ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ. ಬಹುಶಃ ಈ ಸರ್ಕಾರ ಈ ಚುನಾವಣೆ ನಂತರ ನಮ್ಮ ಅದೆಂಥದ್ದು ಒ ಪಿ ಎಸ್ ಬಗ್ಗೆ ಒಬ್ಬ ಮಹಾನುಭಾವ ನಿನ್ನೆ ನಮ್ಮ ಹತ್ರಲ್ಲೇ ಬೆಳೆದವನು ಹೇಳೋರೆ, ನಿನ್ನೆ ಏನೋ ಒ ಪಿ ಎಸ್ ಬಗ್ಗೆ ಬಿ ಜೆ ಪಿ ಸರ್ಕಾರದಲ್ಲಿ ಅದನ್ನು ಇಂಟ್ರೊಡ್ಯೂಸ್ ಮಾಡಿಬಿಟ್ರು ಅಂತೇಳಿ. ಅದೆಲ್ಲ ಪ್ರಾರಂಭ ಆಗಿದ್ದು ಮನಮೋಹನ್ ಸಿಂಗ್ ಕಾಲದಲ್ಲೇ ಪ್ರಾರಂಭ ಆಗಿರೋದು ಅವೆಲ್ಲ. ಒ ಪಿ ಎಸ್ನ ಹಳೆ ಸ್ಕೀಮ್ ತರ್ತೀವಿ ಅಂತೇಳಿ ಘೋಷಣೆ ಮಾಡಿ ಚುನಾವಣೆಯಲ್ಲಿ ಮತ ಪಡೆದ್ರು. ಈಗಾಗಲೇ ಒಂದು ವರ್ಷ ಆಯಿತು, ಒ ಪಿ ಎಸ್ದು ಸದ್ದು ಗದ್ದಲವೇ ಇಲ್ಲ. ಅದೇನೋ ಕಮಿಟಿ ಮಾಡ್ತಾರಂತೀಗ. ಇದು ನಮ್ಮ ಗ್ರಾಜ್ಯುಯೇಟ್ಗೆ ನಾನು ಮನವಿ ಮಾಡ್ತಕ್ಕಂಥದ್ದು, ಏನು ಇವರು ಟೋಪಿ ಹಾಕೊಂಡಿದ್ದಾರೆ, ಎಚ್ಚರಿಕೆಯನ್ನು ತೀರ್ಮಾನ ಮಾಡಿ ಅನ್ನೋದಕ್ಕೆ. ಇನ್ನು ಏಳನೇ ವೇತನ ಆಯೋಗ, ಅದಕ್ಕೀಗ ಹದಿನೇಳು ಸಾವಿರ ಕೋಟಿ ಹೊಂದಿಸ್ಬೇಕೀಗ. ಏನಿವತ್ತು ಗ್ಯಾರಂಟಿ ಕಾರ್ಯಕ್ರಮದ ಹೆಸರಿನಲ್ಲಿ ಸಂಪೂರ್ಣವಾಗಿ ಎಲ್ಲ ಕೆಲಸ ನಿಲ್ಲಿಸ್ಕೊಂಡಿದ್ದಾರೆ. ಈ ರಾಜ್ಯದಲ್ಲಿ ಒಂದು ವರ್ಷದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಮತ್ತೆ ಸರ್ಕಾರದಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಒಂದೇ ಒಂದು ನಿರ್ಣಯ ಆಗಿದೆ ಈ ಸರ್ಕಾರದಲ್ಲಿ. ಒಂದು ಹೊಸ ಸ್ಕೂಲ್ಗಳನ್ನು, ಕಾಲೇಜುಗಳನ್ನು ಪ್ರಾರಂಭ ಮಾಡಿದ್ರ ಬರೀ ಪತ್ರಿಕೆಯಲ್ಲಿ ಹೇಳಿಕೆ ಕೊಟ್ಕೊಂಡು ಹೊರಟಿದ್ದಾರಷ್ಟೇ. ಇದು ಈ ಸರ್ಕಾರದ ನಡವಳಿಕೆಗಳನ್ನು ಗಮನಿಸಿ ತೀರ್ಮಾನ ಮಾಡಿ ಒಂದು ವರ್ಷದಲ್ಲಿ ಯಾವುದೇ ರೀತಿಯ ರಾಜ್ಯದ ಅಭಿವೃದ್ಧಿಗೆ, ರಾಜ್ಯದ ಆಸ್ತಿಯನ್ನು ವೃದ್ಧಿ ಮಾಡತಕ್ಕಂಥ ಕಾರ್ಯಕ್ರಮಕ್ಕೆ ಒಂದು ನಯಾ ಪೈಸವನ್ನು ಕೊಡ್ತಾ ಇಲ್ಲ. ಇವತ್ತು ಈ ರಾಜ್ಯದಲ್ಲಿ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಸರ್ಕಾರಿ ಉದ್ಯೋಗಗಳು ಖಾಲಿ ಇದ್ದಾವೆ. ಪಾಪ ನರೇಂದ್ರ ಇವರು ರಾಜೀವ್ ರಾಹುಲ್ ಗಾಂಧಿಯವರು ಮಣ್ಣು ಇದರಲ್ಲೆಲ್ಲ ಭಾಷಣ ಮಾಡಿದ್ರು ಚುನಾವಣೆ ಸಂದರ್ಭದಲ್ಲಿ. ಇವರು ಅಧಿಕಾರಕ್ಕೆ ಬಂದುಬಿಟ್ರೆ ದೇಶದಲ್ಲಿ ಮೂವತ್ತೊಂದು ಲಕ್ಷ ಮೂವತ್ತ್ಮೂರು ಲಕ್ಷ ಖಾಲಿ ಹುದ್ದೆ ಏನಿದೆ ಅದೆಲ್ಲ ತುಂಬಿಡ್ತೀವಿ ಅಂತ ಹೇಳಿ. ಸದ್ಯ ಇಲ್ಲಿ ಕರ್ನಾಟಕದಲ್ಲಿ ಒಂದು ವರ್ಷ ಆಗೈತೆ ಸರ್ಕಾರ ಬಂದು, ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಹುದ್ದೆಗಳು ಖಾಲಿ ಇಟ್ಕೊಂಡವ್ರೆ. ಇದು ತುಂಬಿಟ್ರೆ ಆಗ ಆ ಮಾತನ್ನು ನಂಬೋದು ನೀವು. ಈಗ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ. ದಯವಿಟ್ಟು ಬೆಂಗಳೂರಿನಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ವಿಶೇಷವಾಗಿ ಮನವಿ ಮಾಡ್ತೇನೆ, ಈ ಚುನಾವಣೆ ಗೆಲ್ಲೇಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿಗಳು ಇದೆ ಅಂತಕ್ಕಂಥದ್ದನ್ನ ಮರಿಬೇಡಿ. ಮುಂದಿನ ದಿನಗಳು ಒಂದು ಒಳ್ಳೆಯ ದಿನಗಳು ಈ ರಾಜ್ಯದಲ್ಲಿ ಪ್ರಾರಂಭ ಆಗಬೇಕು ಅಂದರೆ ಈ ಚುನಾವಣೆಯಲ್ಲಿ ತಾವು ಗೆಲ್ಲೇಬೇಕು ಅಂತಕ್ಕಂಥದ್ದು ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಇನ್ನು ಮುಂದಿನ ಏಳು ಎಂಟು ದಿನಗಳೇನಿದೆ ನಿಮ್ಮೆಲ್ಲರ ಶ್ರಮ ಆ ದೇವೇಗೌಡರ ಚುನಾವಣೆಯಲ್ಲಿ ವಿಜೇತರಾಗ್ತಕ್ಕಂಥದ್ದಕ್ಕೆ ತಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ, ತಮ್ಮ ಶ್ರಮ ಇರಲಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ಅವರ ಕ್ರಮ ಸಂಖ್ಯೆ ನಂಬರ್ ಒಂದು, ಆ ಕ್ರಮ ಸಂಖ್ಯೆ ಹ್ಮ್
ಪಕ್ಷದಿಂದ ಪಕ್ಷದಿಂದ ಟೋಟಲ್ ಮೂವತ್ತಾರು ಸಾವಿರ ಮಾಡಿದೀವಿ. ಅದನ್ನ ಅವ್ರಿಗೆ ಕಳ್ಸಿಕೊಟ್ಟಿದ್ದೀವಿ ಪಕ್ಷದ ಕಚೇರಿಗೆ.
ಆಮೇಲೆ ಇನ್ನೊಂದು ಎಲ್ಲ ನಮ್ಮ ಪಕ್ಷದಿಂದ ಏನು ಒಂದು ಇದನ್ನು ಈ ಒಂದು ಚುನಾವಣೆಯಲ್ಲಿ ಮತದಾರರ ಪಟ್ಟಿಯಲ್ಲಿ ಸೇರಿಸಿದ್ದೀರಿ, ಅವ್ರನ್ನೂ ಭೇಟಿ ಮಾಡಬೇಕಾದಂಥದ್ದು ನಮ್ಮ ಕಾರ್ಯಕರ್ತರುಗಳು ಪ್ರಮುಖವಾಗಿ ಆದ್ಯತೆ ಕೊಡಿ.
ಕಿರಣ್ ಅಂತ ಒಬ್ಬ ಹುಡುಗನೇ ಹನ್ನೊಂದು ಸಾವಿರ ಮಾಡಿದ್ದಾನೆ.
ಅದ್ರ ಜೊತೆಗೆ ಎಲ್ಲ ರಮೇಶ್ ಗೌಡ ಈಗ ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಚನ್ನಪಟ್ಟಣದ ಪುಟ್ಟಸ್ವಾಮಿ ಅಂತಕ್ಕಂಥವ್ರು ನನ್ನ ಹೆಸರೇಳಿ ದೇವೇಗೌಡರ ಹೆಸರೇಳಿ ನಾನು ಜನತಾದಳದ ಬೆಂಬಲಿತ ಅಭ್ಯರ್ಥಿ ಅಂತ ಹೇಳಿ ಎಲ್ಲ ಕಡೆ ನಿಮ್ಮ ಹೆಸರನ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಅಂತೇಳಿ ಮಾಧ್ಯಮದ ಮಿತ್ರರಿಗೆ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ನಮ್ಮ ಕಾರ್ಯಕರ್ತರಾಗಲಿ ಮತದಾರರಿಗಾಗಲಿ ಮನವಿ ಮಾಡ್ತೇನೆ, ಇವತ್ತು ನಮ್ಮ ಅಧಿಕೃತ ಅಭ್ಯರ್ಥಿ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳದ ಅಧಿಕೃತ ಎನ್ ಡಿ ಎ ಕೂಟದ ಅಭ್ಯರ್ಥಿ ಆ ದೇವೇಗೌಡರು ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ದೇವೇಗೌಡರ ಅಭಿಮಾನಿಗಳಾಗಲಿ ನಮ್ಮ ಪಕ್ಷದ ಕಾರ್ಯಕರ್ತರಾಗಲಿ ಯಾವುದೇ ಈ ರೀತಿಯ ಒಂದು ಸುಳ್ಳು ಮಾತುಗಳನ್ನು ನಿಮ್ಮ ಮುಂದೆ ಏನು ಆಡ್ತಾ ಇದ್ದಾರೆ ಅದು ಯಾವುದಕ್ಕೂ ಬೆಲೆ ಕೊಡಬೇಡಿ. ಇವತ್ತು ನಿಮ್ಮ ಮತ ಆ ದೇವೇಗೌಡರಿಗೆ ಕೊಡಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ್ತೇನೆ. ಯಾರಾದರೂ ನಮ್ಮ ಹೆಸರನ್ನ ದುರುಪಯೋಗ ಪಡಿಸ್ಕೊಂಡು ನಿಮ್ಮ ಮನೆಗಳಿಗೆ ಬಂದರೆ ಅವ್ರನ್ನ ಯಾವುದೇ ಕಾರಣಕ್ಕೂ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಯಾವ ಕಾರಣಕ್ಕೂ ಮಾಡಬಾರ್ದು ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಿ, ಅವಶ್ಯಕತೆ ಬಿದ್ದರೆ ನಮ್ಮ ಹೆಸರುಗಳನ್ನು ಇವತ್ತು ಹ್ಯಾಂಡ್ ಬಿಲ್ಗಳೆಲ್ಲ ಹಾಕಬಾರ್ದು ಅಂತಕ್ಕಂಥದ್ದನ್ನು ಚುನಾವಣಾ ಆಯೋಗಕ್ಕೂ ಒಂದು ದೂರನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಅದರಿಂದ ಯಾವುದೇ ಕಾರಣಕ್ಕೂ ಇವತ್ತು ನಮ್ಮ ಅಭ್ಯರ್ಥಿ ಅಂತ ಹೇಳಿ ದೇವೇಗೌಡರು ಆಶೀರ್ವಾದ ಮಾಡಿದ್ದಾರೆ, ಕುಮಾರಣ್ಣ ಆಶೀರ್ವಾದ ಮಾಡಿದ್ದಾರೆ ಅದನ್ನು ಯಾವ ಕಾರಣಕ್ಕೂ ನಂಬದೆ ಆ ದೇವೇಗೌಡರ ಗೆಲುವಿಗೆ ತಮ್ಮೆಲ್ಲರ ಒಂದು ಸಹಕಾರವನ್ನು ಕೊಡಿ ಅಂತ ಹೇಳಿ ಮನವಿ ಮಾಡಿ ನಿಮ್ಮೆಲ್ಲರಿಗೆ ಒಂದ್ಸಿನ ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ ಮಾತು.
ಊಟದ ವ್ಯವಸ್ಥೆ.
ಕುಮಾರಣ್ಣವರಿಗೆ ವಂದನೆಗಳು. ಎಲ್ಲರಿಗೂ ದಯಮಾಡಿ ಊಟದ ವ್ಯವಸ್ಥೆ ಇದೆ, ದಯಮಾಡಿ ತಾವೆಲ್ಲರೂ ಕೂಡ ಕೂಡ ಊಟ ಮಾಡ್ಕೊಂಡು ಹೋಗಬೇಕು. ಈಗಾಗಲೇ ಇದೆ, ತಡ ಆಗಿದೆ. ವಿನೋದ್ ಅವರೇ, ಊಟ ದಯಮಾಡಿ ಊಟವನ್ನು ಪ್ರಾರಂಭ ಮಾಡಿ, ಎಲ್ಲರಿಗೂ ಊಟ ಕೊಡಿ. ಮತ್ತೊಮ್ಮೆ ಕೋರಿಕೆ, ಎಲ್ಲರಿಗೂ ಊಟ ಇದೆ, ದಯಮಾಡಿ ಊಟ ಮಾಡ್ಕೊಂಡು ಹೋಗ್ಬೇಕಲ್ಲಿ ತಮ್ಮಲ್ಲಿ ಮತ್ತೊಮ್ಮೆ ಸವಿನಯ ಪ್ರಾರ್ಥನೆ. ಅಲ್ಲಿಗೆ ಕ್ಲೋಸ್.